ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರ್ಕೂಡದ ಸದ್ಗುರು ಚನ್ನಬಸವ ಶಿವಯೋಗಿಗಳ 69ನೆಯ ಜಾತ್ರಾ ಮಹೋತ್ಸವದ ನಿಮಿತ್ತ ದಿನಾಂಕ 22-01-2021ರಂದು ಶ್ರೀಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ರಥೋತ್ಸವಕ್ಕೆ ಪೂಜೆ
ಪರಮಾನಂದ ಪದಾತ್ಮನಿಗಮನ್ಯ ಸಮರ್ಪಣಿ ಸೋಪಾನಿಮಿದಂ ಸ್ನಾನಂ ಕಲ್ಪಯಾಮಿ. ಓಂ ಧಾರಯಾಮಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ಪ್ರಿಯಾಯುಧಂ ಶ್ರೀಚರ್ಮ ಪಾಪ ಸಂಹಾರಣೆ ಸರ್ವಾರ್ಥಫಲಮಂತ್ರಾಣಿ ಧಾರಯಾಮಿ. ವನಸ್ಪತಿರಸೋಪೇತ ಗಂಧಾಕ್ಷರಪುಷ್ಪಾಗ್ರೇಯ ಸರ್ವದೀಪಾನಾಂ ಸೋಪಯ ಆಕ್ರಮಯಾಮಿ. ನೈವೇದ್ಯಂ ಷಡ್ರಸವೇತಮನಾನಭಕ್ಷಿಷಮಿನ್ಮತೌ ದಧಿಕ್ಷೀರಘೃತೋಪೇತಮನಿಮಿತ್ತಮನಿವೇದಯಾಮಿ. ನಿವೇದ್ಯಪಾಣಿಂ ಸಮರ್ಪಯಾಮಿ. ಪ್ರಕೃಷ್ಟಪಾಪನಾಶಾಯ ಪ್ರಕೃಷ್ಟಫಲಸಿದ್ಧೈ ಪ್ರದಕ್ಷಿಣಂ ಕರೋಮಿ. ನಮಸ್ಕಾರ ಕರೋಮಿ.
महाराज की जय, महाराज की जय, महाराज की जय, महाराज की जय।
ಗುರುವರ ಜಯ ಮಂಗಲಂ ಶ್ರೀಚರ ಪಟ್ಟಗಣ ಮಠ ನಿವಾಸ ಗುರುವರ ಜಯ ಮಂಗಲಂ ವರಕಿರೀಟ ವರದ
ಗುರುಗಳೇ, ಗುರುಗಳೇ, ಒಂದ್ ನಿಮಿಷ.
ವೀರಶೈವ ಮತವದಾರ ಗುರುವರ ಜಯ ಮಂಗಲಂ ಶ್ರೀಚರ ಪಟ್ಟಗಣ ಮಠ ನಿವಾಸ.
ಸಂತೋಷ, ಸಂತೋಷ.
ದೇಹಾನಾಕಮಹಿಮಾನ ಸದಂತ ಯತ್ರ ಮೋಹ ಸಾಧ್ಯ ಸಂತಿ ದೇವಾಃ ಇದೇವೇವಾಸ್ಕರ ಪುಷ್ಪಾಂಜಲಿಂ ಸಮರ್ಪಯಾಮಿ.
महाराज की जय, महाराज की जय, की जय।
ಜೈ.
ಚೆಲ್ಲಿದರು ಮಲ್ಲಿಗೆಯ ಗುರು ಚನ್ನ ಬಸವನ ಮೇಲೆ. ಮತ್ತೆ ಹುಟ್ಟಿ ಬಂದ ಗುರುವಿಗೆ, ಗುರು ಚನ್ನ ವೀರ ಗುರುವಿಗೆ.
ಮತ್ತೆ ಹುಟ್ಟಿ ಬಂದ ಗುರುವಿಗೆ, ಗುರು ಚನ್ನ ವೀರ ಗುರುವಿಗೆ.
ಭಯಭಕ್ತಿ ಭಾವದಲ್ಲಿ ಚನ್ನವೀರ ಶಿವಯೋಗಿಗೆ ಚೆಲ್ಲಿದರು ಮಲ್ಲಿಗೆಯ.
ಭಯಭಕ್ತಿ ಭಾವದಲ್ಲಿ ಚನ್ನವೀರ ಶಿವಯೋಗಿಗೆ ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಗುರು ಚನ್ನ ಬಸವನ ಮೇಲೆ. ಗುರುಲಿಂಗ ಶಿವಾಚಾರ್ಯರು ಒಲಿಸಿಕೊಂಡ ಆದಿಶಕ್ತಿಗೆ.
ಗುರುಲಿಂಗ ಶಿವಾಚಾರ್ಯರು ಒಲಿಸಿಕೊಂಡ ಆದಿಶಕ್ತಿಗೆ.
ಮುಕ್ತಿ ಪಥವ ಮುಟ್ಟಲು ಭಕ್ತರೆಲ್ಲ ಕೂಡಿಕೊಂಡು ಚೆಲ್ಲಿದರು ಮಲ್ಲಿಗೆಯ.
ಮುಕ್ತಿ ಪದವ ಮುಟ್ಟಲು ಭಕ್ತರೆಲ್ಲ ಕೂಡಿಕೊಂಡು ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಗುರು ಚನ್ನ ಬಸವನ ಮೇಲೆ. ಗುರುಲಿಂಗ ಸ್ವಾಮಿ ಗೀತೆಗೆ ಒಲಿದು ವರವ ಕೊಟ್ಟ ಗುರುವಿಗೆ.
ಗುರುಲಿಂಗ ಸ್ವಾಮಿ ಕವಿತೆಗೆ ಒಲಿದು ವರವ ಕೊಟ್ಟ ಗುರುವಿಗೆ.
ದೃಢ ಭಕ್ತಿ ಭಾವದಲ್ಲಿ ಗುರುದೇವನ ಚರಣಕ್ಕೆ ಚೆಲ್ಲೋಣ ಮಲ್ಲಿಗೆಯ.
ದೃಢ ಭಕ್ತಿ ಭಾವದಲ್ಲಿ ಗುರುದೇವನ ಚರಣಕ್ಕೆ ಚೆಲ್ಲೋಣ ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಗುರು ಚನ್ನ ಬಸವನ ಮೇಲೆ.
ಚೆಲ್ಲಿದರು ಮಲ್ಲಿಗೆಯ ಗುರು ಚನ್ನ ಬಸವನ ಮೇಲೆ.
ಹಾರಕೂಡ ಹರನೆಂದು ಭಕ್ತ ಜನ ಭಕ್ತಿಲೆ ಚೆಲ್ಲಿದರು ಮಲ್ಲಿಗೆಯ.
ಹಾರಕೂಡ ಹರನೆಂದು ಭಕ್ತ ಜನ ಭಕ್ತಿಲೆ ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.
ಗುರುವರನೇ ಶರಣು ಶರಣೆಂದೇ ಓ ಶಿವನೇ. ನಮೋ ನಮೋ ಶ್ರೀ ಚನ್ನವೀರೇಶ, ನಮೋ ನಮೋ ಶ್ರೀ ಭಕ್ತರ ಪೋಷ, ನಮೋ ನಮೋ ಶ್ರೀ ಮಹಿಮಾ ಪುರುಷ, ನಮೋ ನಮೋ ಶ್ರೀ ಚನ್ನವೀರೇಶ. MA ಪದವಿ ಪಡೆದಂತ ಜ್ಞಾನಿ ನೀನೆ, ಸುಜ್ಞಾನ ನೀಡುವಂತ ಸೃಜನಶೀಲ ನೀನೆ, ಮಾತನಾಡುವ ನಡೆದಾಡೋ ದೇವರು ಇವರೇ, ಹಾರಕೂಡದ ಕೀರ್ತಿಯನ್ನು ಜಗದಿ ಮೆರೆದವರೇ, ಭಕ್ತರ ದೈವ ಇವರು, ಭಕ್ತರ ಜೀವ ಇವರು, ನಮ್ಮ ಚನ್ನವೀರ ಮಹಾದೇವರು, ನಮ್ಮ ಭಾಗ್ಯದ ಭಾಗ್ಯದಾತರು. ಚನ್ನ ಬಸವನ ಕರುಣೆಯ ಕಂದ ಚನ್ನವೀರ ಯೋಗಿ, ಚನ್ನ ಬಸವನ ಕರುಣೆಯ ಕಂದ ಚನ್ನವೀರ ಯೋಗಿ, ಭಕ್ತರಿಗೆಲ್ಲ ಭಾಗ್ಯದ ದೇವರ ನಮಿಸುವೆ ಶಿರಬಾಗಿ. ನಮೋ ನಮೋ ಶ್ರೀ ಚನ್ನವೀರೇಶ, ನಮೋ ನಮೋ ಶ್ರೀ ಭಕ್ತರ ಪೋಷ, ನಮೋ ನಮೋ ಶ್ರೀ ಮಹಿಮಾ ಪುರುಷ, ನಮೋ ನಮೋ ಶ್ರೀ ಚನ್ನವೀರೇಶ. ಮಂದಿರ ಹೊಳೆವ ಮಹಾಪೂಜ್ಯರು ಹುಣ್ಣಿಮೆಗೆ ಚಿಂಚೋಳಿಯಲ್ಲಿ ದರ್ಶನ ನೀಡುವರು. ಶಿಕ್ಷಣ ಕ್ರಾಂತಿಯ ಗೈದ ಜ್ಞಾನದಾಸೋಹಿಯು ಅಕ್ಕರೆಯಿಂದ ಸಕ್ಕರೆಯ ಶಿವನುಡಿ ಹೇಳುವ ದೇವರು. ಶ್ರೀ ಚನ್ನವೀರ ನಿಮ್ಮ ನಾಮ ಚಂದ, ಸ್ಮರಿಸಲು ನಮಗೆಲ್ಲ ಆನಂದ. ಭಕ್ತರ ಒಡನಾಟದ ಶಿವ ಬಂದ. ಚನ್ನ ಬಸವನ ಕರುಣೆಯ ಕಂದ ಚನ್ನವೀರ ಯೋಗಿ, ಚನ್ನ ಬಸವನ ಕರುಣೆಯ ಕಂದ ಚನ್ನವೀರ ಯೋಗಿ. ಭಕ್ತರಿಗೆಲ್ಲ ಭಾಗ್ಯದ ದೇವರ ನಮಿಸುವೆ ಶಿರಬಾಗಿ. ನಮೋ ನಮೋ ಶ್ರೀ ಚನ್ನವೀರೇಶ, ನಮೋ ನಮೋ ಶ್ರೀ ಭಕ್ತರ ಪೋಷ, ನಮೋ ನಮೋ ಶ್ರೀ ಮಹಿಮಾ ಪುರುಷ.
ಪೀಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಹಂದರಂಬಲಿಯ ಪ್ರಸಾದ ವಿತರಣೆಗೆ ಚಾಲನೆ ನೀಡಿದರು.
ಚಿಂತೆ ಕಳೆವಂತ ಇವರೇ ಮಹಾ ಚಿಂತಾಮಣಿ. ಶ್ರೀ ಚನ್ನ ವೀರರೇ ಭಕ್ತರ ಕಣ್ಮಣಿ.
ಸಾವಿರಾರು ಭಕ್ತರು ಆಗಮಿಸಿ ದರ್ಶನಾಶೀರ್ವಾದ ಪಡೆದು ಪ್ರಸಾದ ಸ್ವೀಕರಿಸಿದರು.
ಚನ್ನವೀರ ಶಿವಾಚಾರ್ಯರು ಮಹಾಜ್ಞಾನಿ. ಗುರು ಚನ್ನವೀರ ಕಣ್ಣಿಗೆ ಕಾಣುವ ದೇವರ, ಹಾರಕೂಡವು ಮುಕ್ತಿ ಮಂದಿರ. ಶ್ರೀ ಚನ್ನವೀರ ಪೂರ್ಣ ಚಂದಿರ. ಚನ್ನ ಬಸವನ ಕರುಣೆಯ ಕಂದ ಚನ್ನವೀರ ಯೋಗಿ, ಚನ್ನ ಬಸವನ ಕರುಣೆಯ ಕಂದ ಚನ್ನವೀರ ಯೋಗಿ. ಭಕ್ತರಿಗೆಲ್ಲ ಭಾಗ್ಯದ ದೇವರ ನಮಿಸುವೆ ಶಿರಬಾಗಿ. ಚನ್ನ ಬಸವನ ಕರುಣೆಯ ಕಂದ ಚನ್ನವೀರ ಯೋಗಿ, ಚನ್ನ ಬಸವನ.
ಮಹಿಮ ಪುರುಷ ಚನ್ನವೀರನ ನಾಮ ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ, ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ. ಮಹಿಮ ಪುರುಷ ಚನ್ನವೀರನ ನಾಮ, ಮಹಿಮ ಪುರುಷ ಚನ್ನವೀರನ ನಾಮ.
ಸುಬಿದ್ರ ತಾಯಿ ಗರ್ಭದಲ್ಲಿ ವಾಸ ಮಾಡಿದ ಬ್ರಹ್ಮ, ತಯ್ಯರ ಮಾಡಿ ಕೊಟ್ಟು ಕಳವಿದ ಎಂತ ಆರಾಮ. ಕಲಿಯುಗದಲ್ಲಿ ವಿಷ್ಣುವಾಗಿ ಕಾಯ್ದರ ನಮನೀಮ, ಕಲಿಯುಗದಲ್ಲಿ ವಿಷ್ಣುವಾಗಿ ಕಾಯ್ದರ ನಮನೀಮ. ಮಹಿಮ ಪುರುಷ ಚನ್ನ ವೀರನ ನಾಮ. ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ, ಮಹಿಮ ಪುರುಷ ಚನ್ನ ವೀರನ ನಾಮ. ಮೂರನೇ ಅವತಾರ ತಾಳಿ ಆಗಿದ ಪರಮಾತ್ಮ, ಚನ್ನ ಬಸವನ ಜಾತ್ರ ನಡೆಸ್ಯಾರ ವರ್ಷಕ್ಕೊಮ್ಮ ಧೂಮ. ಪ್ರತಿ ಹುಣ್ಣಿಮೆ ಚುಂಚೊಳಿಯಲ್ಲಿ ಇಟ್ಟರ ಶಿವನಾಮ, ಪ್ರತಿ ಹುಣ್ಣಿಮೆ ಚುಂಚೊಳಿಯಲ್ಲಿ ಇಟ್ಟರ ಶಿವನಾಮ. ಮಹಿಮ ಪುರುಷ ಚನ್ನ ವೀರನ ನಾಮ. ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ, ಮಹಿಮ ಪುರುಷ ಚನ್ನ ವೀರನ ನಾಮ. ನೂಕಿ ಹಾಕ್ಯಾರ ಹಮ್ಮ ದಿಮ್ಮ ಹಿಗ್ಗಿನಿಂದ ಸದಾ.
ಪರಮ ಪೂಜ್ಯ ಪ್ರಾತಸ್ಮರಣೀಯ ಶ್ರೀ ಶಟಸ್ಥಲ ಬ್ರಹ್ಮ ಚನ್ನಬಸವ ಶಿವಯೋಗಿಗಳ 69ನೇ ಜಾತ್ರಾ ಮಹೋತ್ಸವ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಸದ್ಗುರು ಶಟಸ್ಥಲ ಬ್ರಹ್ಮ ಶಿವಾಚಾರ್ಯ ರತ್ನ, ಧರ್ಮರತ್ನ, ದಾಸೋಹ ರತ್ನ ಅನಂತ ಪದವಿಗಳಿಂದ ವಿಭೂಷಿತರಾದಂಥ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಸುಕ್ಷೇತ್ರ ಹಾರ್ಕೋಡ್ರವರ ದಿವ್ಯ ನೇತೃತ್ವದಲ್ಲಿ ಈ ವರ್ಷವೂ ಸಹ ಕೋವಿಡ್-19 ಹಿನ್ನೆಲೆಯಲ್ಲಿ ಅದ್ಧೂರಿಯಾಗಿ ನಡೆಯಬೇಕಾದಂತಹ ಜಾತ್ರಾ ಮಹೋತ್ಸವವು ಸರಳ ಸಮಾರಂಭದೊಂದಿಗೆ ಆ ಭಕ್ತರ ಮಧ್ಯದಲ್ಲಿ ಆ ಸಡಗರ ಸಮಾರಂಭದೊಂದಿಗೆ ನೆರವೇರ್ತಾ ಇದೆ. 5 ದಿವಸಗಳ ಪರ್ಯಂತರವಾಗಿ ನಡೀತಕ್ಕಂಥ ಈ ಜಾತ್ರಾ ಮಹೋತ್ಸವವು ಮೊದಲನೆಯ ದಿವಸ ಆ ಪಾದಪೂಜೆ, ಎರಡನೆಯ ದಿವಸ ಮಹಾರಥೋತ್ಸವ ಕಾರ್ಯಕ್ರಮವನ್ನು ಲಕ್ಷಾಂತರ ಭಕ್ತರ ಮಧ್ಯದಲ್ಲಿ ಅತ್ಯಂತ ಶ್ರದ್ಧೆ, ಭಕ್ತಿ, ವಿಶ್ವಾಸದಿಂದ ನೆರವೇರುತ್ತದೆ. ಮೂರನೆಯ ದಿವಸದಲ್ಲಿ ಕುಸ್ತಿ ಕಾರ್ಯಕ್ರಮ ಹಾಗೂ ಮಾರನೆಯ ದಿವಸ ಪಶು ಪ್ರದರ್ಶನ ಕಾರ್ಯಕ್ರಮ ಹಾಗೂ ಇಂದು ಹಂದರಾಂಬಲಿ ಅಂತಕ್ಕಂಥ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಆ ಪರಮಪೂಜ್ಯ ಗುರುಗಳ ತಂದೆಯವರು ನಮಗೆ ಹೇಳ್ತಾ ಇದ್ರು. ಈ ಹಂದರಾಂಬಲಿ ಕಾರ್ಯಕ್ರಮ ಮೊದಲಿನ ಹಿಡಿದರು ಸಡಗರ ಸಮಾರಂಭದೊಂದಿಗೆ ಜರುಗಿ ಬರ್ತಾ ಇದೆ. ಇದರಲ್ಲಿ ಆ ರಥೋತ್ಸವಕ್ಕೆ ಸಹಾಯಕರಾದಂತಹ ಸಕಲ ಸದ್ಭಕ್ತರಿಗೆ ಆ ರಥವನ್ನ ಇಳಿಸುವ ಕಾರ್ಯಕ್ರಮವನ್ನ ಮಾಡುತ್ತಾರೆ. ಹಾಗೂ ಅದರಲ್ಲಿ ವಿಶೇಷವಾದಂತಹ ಭಕ್ಷ್ಯ ಭೋಜ್ಯಗಳೊಂದಿಗೆ ಆ ಆಹಾರ ಪ್ರಸಾದ ವಿತರಣೆ ಇರ್ತಾ ಇದೆ. ಅದರಲ್ಲಿ ಪ್ರತಿ ವರ್ಷವೂ ಸಹ ಬಜ್ಜಿ, ಕಡಬು, ಬರ್ತ ಹೀಗ ಅನೇಕ ಪ್ರಕಾರದ ನಾನಾ ಭಕ್ಷ್ಯಗಳು ಸಮನ್ವಯವಾಗ್ತಾ ಇತ್ತು. ಆದರೆ ಕೋವಿಡ್-19 ಹಿನ್ನೆಲೆಯಲ್ಲಿ ಸರಳವಾಗಿ ಪೂಜ್ಯರ ಆದೇಶದ ಮೇರೆಗೆ ಅನ್ನ, ಸಾರು, ಸಜ್ಜಕ ಈ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಪ್ರಸಾದ ವಿತರಣಾ ಕಾರ್ಯವನ್ನ ಇವತ್ತು ನಡೀತಾ ಇದೆ. ಇವತ್ತು ನಾವು ಹಿಂದ್ಗಡೆ ನೋಡ್ತಾ ಇದ್ದೀರಿ, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಅತ್ಯಂತ ಭಕ್ತಿ, ಶ್ರದ್ಧೆ, ವಿಶ್ವಾಸದಿಂದ ಶ್ರೀಗಳ ದರ್ಶನಾಶೀರ್ವಾದವನ್ನ ಪಡೆದು ಪ್ರಸಾದವನ್ನ ಸೇವಿಸಿ ಕೃತಕೃತಾರ್ಥರಾಗಿದ್ದಾರೆ ಅಂತಕ್ಕಂಥ ಮಾತನ್ನ ಇವತ್ತು ನಾನು ಹೇಳಬಲ್ಲೆ.
ಪ್ರಥಮವಾಗಿ ನಡೆದಾಡುವ ದೇವರು ಹಾರಕೂಡದ ಚನ್ನವೀರ ಶಿವಾಚಾರ್ಯರನ್ನು ನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳ 69ನೇ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಒಂದು ಸರ್ಕಾರದ ಆದೇಶ ಮೇರೆಗೆ ಚನ್ನವೀರ ಶಿವಾಚಾರ್ಯ ಒಂದು ಪೂರ್ವಭಾವಿ ಸಭೆಯಲ್ಲಿ ಸರ್ಕಾರದ ಆದೇಶ ಇದ್ದ ಕಾರಣ ಸರಳವಾಗಿ ಜಾತ್ರೆ ಆಚರಿಸಬೇಕನ್ನೋಂಥದ್ದು ಒಂದು ಆದೇಶ ಮಾಡಿದಾಗ ಇವತ್ತು ನಾವು ಬಹಳ ಒಂದು ತೇರ ಸುಮಾರು ರಾತ್ರಿ ಆಗಬೇಕಾದಂಥ ತೇರ ಮುಂಜಾನೆ 11:30ಕ್ಕೆ ತೇರ ಕಾರ್ಯಕ್ರಮ ನೆರವೇರಿಸಿದೆವು. ಸಾಂಕೇತಿಕವಾಗಿ ಏನು ಸರಳ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಕುಸ್ತಿ ಒಂದು 5 ಕುಸ್ತಿ ಮತ್ತು ಏನು ಪಶು ಪ್ರದರ್ಶನಕ್ಕೆ ಏನು ವಸ್ತು ಪ್ರದರ್ಶನ ಇದು ಕೊಡುವಂಥದ್ದು ಒಂದು ಕಾರ್ಯಕ್ರಮ ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡಿದೆವು. ರಥೋತ್ಸವ ಆದ ನಂತರ 5ನೇ ದಿವಸಕ್ಕೆ ಏನಪ್ಪಾ ಅಂದ್ರೆ ಹಂದ್ರಮ್ಲಿ ಅಂದ್ರೆ ಜಾತ್ರೆಯಲ್ಲಿ ದುಡಿದಂಥವರು ಏನಪ್ಪಾ ಅಂದ್ರೆ ಹೈರಾಣಾಗ್ಯಾರ, ಅವರಿಗೆ ಒಂದು ಊಟ ಕೊಡುವಂಥದ್ದು ಪದ್ಧತಿ ಇದ್ದ ಕಾರಣ 5ನೇ ದಿವಸಕ್ಕೆ ಶ್ರೀಗಳ ಹಸ್ತದಿಂದ ತೇರಿಗೆ ಏನಪ್ಪಾ ಅಂದ್ರೆ ಪೂಜೆ ಮಾಡಿ ನಂತರ ಒಂದು ತಡಿಸಿ ಬಿಚ್ಚಿ ಆ ನಂತರ ಊಟ ಕೂಡ ಪ್ರಾರಂಭ ಮಾಡೋದು. ಸುಮಾರು ಪ್ರತಿ ವರ್ಷ ಹಂದ್ರಮಲಿಗೆ ಸುತ್ತಮುತ್ತಲಿನಿಂದ ಗುಲ್ಬರ್ಗ, ಬೀದರ್, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಿಂದ ಹಂದ್ರಮಲಿಗೆ ಬರ್ತಾರೆ. ಈಗ ಪ್ರತಿ ವರ್ಷ ಹೆಚ್ಚಾಗ್ತಾ ನಡೆದ. ಯಾಕಪ್ಪ ಅಂದ್ರೆ ಇದು ಶ್ರೀಗಳ ಒಂದು ಏನಪ್ಪಾ ಅಂದ್ರೆ ಬಹಳ ಒಂದು ಆಶೀರ್ವಾದ ಅವರು ಏನಪ್ಪಾ ಅಂದ್ರೆ ನಮ್ಮ ಎಲ್ಲ ಭಕ್ತರ ಮೇಲದ. ಆ ಭಕ್ತರು ಇವತ್ತ ಯಾರು ಮಠಕ್ಕೆ ಬಂದಾರ ತಿರುಗಿ 10 ಮಂದಿಗೆ ದರ್ಶನ ತಂದಾರ ಕೂಡ ಇವತ್ತು ಕಮ್ಮಾಗಿಲ್ಲ ಮಠ. ಇವತ್ತು ಗ್ರಾಮೀಣ ಭಾಗದಲ್ಲಿ ಎಷ್ಟೊಂದು ಪ್ರಭಾವಿ ಇರುವಂತ ಶ್ರೀಗಳು ಯಾರಾದ್ರೂ ಇದ್ದಾರಪ್ಪ ಅಂದ್ರೆ ಚನ್ನವೀರ ಶಿವಾಚಾರ್ಯನಂತ ಮಾತು ಕೂಡ ಹೇಳ್ಬೇಕಾಯ್ತದ. ನಾವು ಸುಮಾರು ಒಂದು ವರ್ಷ ಆಮಂತ್ರಣ ಕುಡುಕ ಸುತ್ತೂರು ಮಠಕ್ಕೆ ಮೈಸೂರಿಗಲ್ಲಿ ಹೋದಾಗ ಒಂದು ಮಾತು ಹೇಳಿದ್ರು. ನಮಗೆ ಆಮಂತ್ರಣ ಕೂಡಕ್ಕೆ ಹೋದಾಗ, ನಮ್ಮ ಶ್ರೀಮಂತರ ಮಠ ರೊಕ್ಕದ ಶ್ರೀಮಂತರು ಇದ್ದಿರ್ಬೇಕು, ಭಕ್ತರ ಶ್ರೀಮಂತಿಕೆ ಮಠ ಯಾವುದಾದ್ರೂ ಕರ್ನಾಟಕದಲ್ಲಿ ಅಂದ್ರೆ ಅದು ಹರಕೂಡು ಶ್ರೀಮಠ ಅನಂತ ಮಾತುಗಳು ಹೇಳಿದಾಗ ಅವಾಗ ನಮಗೆ ಬಹಳ ಒಂದು ಸಂತೋಷ ಅನ್ನಿಸ್ತು. ಶ್ರೀಗಳ ಕೀರ್ತಿ ಏನಪ್ಪಾ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ, ಮಹಾರಾಷ್ಟ್ರ, ಆಂಧ್ರದಲ್ಲಿ ಕೂಡ ಹರಿತಂತದ. ಇವತ್ತ ಅನ್ನದಾಸೋಹ ಎಲ್ಲಿಯಾದರೂ ಅದಪ್ಪ ಅಂದ್ರೆ ಅದು ಹರಕೂಡದಲ್ಲಿ. ಎಲ್ಲ ನಾವು ಬರೀ 96ರಲ್ಲಿ ಪಟ್ಟಾಭಿಷೇಕದಲ್ಲಿ ನಾವು ಆಮಂತ್ರಣ ಕೊಡುತ್ತಾ ಸುಮಾರು ಮಠಗಳು ಹೋಗಿದೆವು. ಆದ್ರೆ ಒಂದು ಟೈಮಿಂಗ್ ಅವ ಊಟ ದಾಸೋಹ ನಡೆಸಂತ ಉಡುಪಿಯಲ್ಲಿ ಆಗಿರ್ಬೇಕು, ಮತ್ತು ಶಿವಮೊಗ್ಗದಲ್ಲಿ ಒಂದು ಜೈನ್ ಮಠ ಇತ್ತು. ಸುಮಾರು ಮಠಗಳಲ್ಲಿ ಹೋದಾಗ ಆದ್ರೆ ನಿರಂತರವಾಗಿ ದಾಸೋಹ ನಡೆಯುವಂತ ಮಠ ಯಾವುದಪ್ಪ ಅಂದ್ರೆ ಇವತ್ತು ನಮ್ಮ ಹರಕೂಡ ಶ್ರೀಮಠ ಅನ್ನೋಂಥ ಮಾತು ಕೂಡ ಹೇಳ್ಬೇಕಾಗ್ತದೆ. ನಾವೊಮ್ಮ ಸಲಗರದ ಒಬ್ಬ ಡಾಕ್ಟರ್ಗೆ ಇಲ್ಲಿ ಪ್ರಸಾದ ಕಂಡು ಕರ್ಕೊಂಡ್ ಬಂದಾಗ ಅವ್ರು ಹೇಳಿದ್ರು, ಊಟ ಮಾಡಿದ ಬಳಿಕ ಇಲ್ಲಿ ದಾಸೋಹದಲ್ಲಿ ಇದು 5 ಸ್ಟಾರ್ ಊಟ ಅಂತ ಹೇಳಿದ್ರು. ಮೊಸರ, ಹಿಂಡಿ, ತುಪ್ಪ, ಹೋಳಿಗೆ ಇಂಥದ್ದು ನಾವು ಎಲ್ಲಿ ಭೀ ಕೂಡ ನೋಡಿಲ್ಲ ಅಂದಾಗ ನಮಗ ಮಕ್ಕಳಿಗೆ ನಮಗೆ ಬಹಳ ಹೆಮ್ಮೆ ಅನಿಸ್ತದ. ಇನ್ನು ಹೆಚ್ಚಿನ ಕೀರ್ತಿ ಇವತ್ತು ಭಾರತದಲ್ಲಿ ಏನಪ್ಪಾ ಅಂದ್ರೆ ನಮ್ಮದು ಮಠದ ಕೀರ್ತಿ ಹೋಲೇನಂತ ಮಾತು ಕೂಡ ಎಲ್ಲ ಭಕ್ತರ ಪರವಾಗಿನ ಮತ್ತೆ they Channabasava ಶ್ರೀಗಳಲ್ಲಿ ಬೇಡಿಕೊಳ್ಳುತ್ತಾ ನಾ ಎರಡು ಮಾತು ಮುಗ್ತೀನಿ. ಎಲ್ಲರಿಗೂ ನಮಸ್ಕಾರ.
ಮೂರನೇ ಅವತಾರ ತಾಳಿ ಆಗಿದ ಪರಮಾತ್ಮ. ಚನ್ನ ಬಸವನ ಜಾತ್ರ ನಡೆಸ್ಯಾರ ವರ್ಷಕ್ಕೊಮ್ಮ ಧೂಮ. ಪ್ರತಿ ಹುಣ್ಣಿಮೆ ಚುಂಚೊಳಿಯಲ್ಲಿ ಇಟ್ಟರ ಶಿವನಾಮ. ಪ್ರತಿ ಹುಣ್ಣಿಮೆ ಚುಂಚೊಳಿಯಲ್ಲಿ ಇಟ್ಟರ ಶಿವನಾಮ. ಮಹಿಮ ಪುರುಷ ಚನ್ನ ವೀರನ ನಾಮ. ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ. ಮಹಿಮ ಪುರುಷ ಚನ್ನ ವೀರನ ನಾಮ. ನೂಕಿ ಹಾಕ್ಯಾರ ಹಮ್ಮ ದಿಮ್ಮ, ಹಿಗ್ಗಿನಿಂದ ಸದಾ ಹಚ್ಚರ ಶಾಂತಿ ಗುಣಕ ಭಸ್ಮ. ಹಮ್ಮ ದಿಮ್ಮ ಎರಡರ ಒಳಗ, ಹಮ್ಮ ದಿಮ್ಮ ಎರಡರ ಒಳಗ ಸೇಲಾಗಿ ಕುಂತಿಲ ಸುಮ್ಮ. ಮಹಿಮ ಪುರುಷ ಚನ್ನ ವೀರನ ನಾಮ. ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ. ಮಹಿಮ ಪುರುಷ ಚನ್ನ ವೀರನ ನಾಮ.
ಗುರುವಿಗೆ ಗುರುವಾಗಿ ಉಳದಿದ ಕಾಯಾಮ, ಅನ್ನ ಹಾಕಿ ತೃಪ್ತಿ ಪಡಿಸಿದ ತಿಳ್ಕೊಂಡು ಪರಾತ್ಮ. ಇಂಥವರಿಗೆ ಅನಬೇಕ ನೋಡ್ರಿ ಛಂದ ಸಾರ್ವಭೌಮ, ಇಂಥವರಿಗೆ ಅನಬೇಕ ನೋಡ್ರಿ ಛಂದ ಸಾರ್ವಭೌಮ. ಮಹಿಮ ಪುರುಷ ಚನ್ನ ವೀರನ ನಾಮ, ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ, ಮಹಿಮ ಪುರುಷ ಚನ್ನ ವೀರನ ನಾಮ. ಇಂಥವರ ದರ್ಶನ ಮಾಡಿದರೆ ಹೋಗುತ್ತಾದ ಕರ್ಮ, ಇಂಥವರ ದರ್ಶನ ಮಾಡಿದರೆ ಹೋಗತಾದ ಕರ್ಮ. ಸಾರ್ಥಕ ಆಗ್ತದ ಮಾನವ ಜನ್ಮ. ತ್ರಿಲೋಕದೊಳು ಶ್ರೇಷ್ಠನ ಶದ ಹರಕುಡಾಶ್ರಮ, ತ್ರಿಲೋಕದೊಳು ಶ್ರೇಷ್ಠನ ಶದ ಹರಕುಡಾಶ್ರಮ. ಮಹಿಮ ಪುರುಷ ಚನ್ನ ವೀರನ ನಾಮ, ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ, ಮಹಿಮ ಪುರುಷ ಚನ್ನ ವೀರನ ನಾಮ. ದೇಶದೋಳು ಶ್ರೀಗಾಪುರ ಸಣ್ಣ ಗ್ರಾಮ, ದೇಶದೋಳು ಶ್ರೀಗಾಪುರ ಸಣ್ಣ ಗ್ರಾಮ. ನಾಗೇಂದ್ರನ ಕವಿತಕ ಇಲ್ಲಪ್ಪ ಗೋಮ, ನಾಗೇಂದ್ರನ ಕವಿತಕ ಇಲ್ಲಪ್ಪ ಗೋಮ. ಚನ್ನವೀರನ ದರ್ಶನ ಮಾಡಿ ತಿಳ್ಕೊಂಡನ ತತ್ವದ ವರ್ಮ, ಚನ್ನವೀರನ ದರ್ಶನ ಮಾಡಿ ತಿಳ್ಕೊಂಡನ ತತ್ವದ ವರ್ಮ. ಮಹಿಮ ಪುರುಷ ಚನ್ನವೀರನ ನಾಮ, ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ, ಕನ್ನಡ ನಾಡಿಗಿ ಭಾಳಪ್ಪ ಪ್ರೇಮ. ಮಹಿಮ ಪುರುಷ ಚನ್ನವೀರನ ನಾಮ, ಮಹಿಮ ಪುರುಷ ಚನ್ನವೀರನ ನಾಮ, ಮಹಿಮ ಪುರುಷ ಚನ್ನವೀರನ ನಾಮ.
ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.